Nagadevatha mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಬ್ಲ್ಯಾಕ್ ಮ್ಯಾಜಿಕ್ ನಿವರ್ತಿ ಮಾಡುವ ಮಂತ್ರದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಧನವಶ ಅಂಜನ, ಬ್ಲ್ಯಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ಅಷ್ಟ ಐಶ್ವರ್ಯವನ್ನು ಆಕರ್ಷಣೆ ಮಾಡುವಂಥ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲಾ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡುವಂತ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಮಂತ್ರತಂತ್ರ ಯಂತ್ರ ವಿದ್ಯೆ ಬುಕ್ಕು ಇವೆಲ್ಲ ನಮ್ಮಲ್ಲಿ ದೊರೆಯುತ್ತವೆ. ನಮ್ಮನ್ನು ಸಂಪರ್ಕಿಸಿ. ಈಗ ಈ ವಿಡಿಯೋದಲ್ಲಿ ನಾವು ಬ್ಲ್ಯಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂತ ಮಂತ್ರದ ಬಗ್ಗೆ ನೋಡೋಣ ಅಂತ ಹೇಳಿದ್ದು. ಅದು ಮಂತ್ರ ಯಾವುದು ಅಂತ ಅಂದ್ರೆ ನಮ್ಮ ಬುಕ್ ಅನ್ನು ಪರ್ಚೇಸ್ ಮಾಡಿರುವಂತ ಎಲ್ರಿಗೂ ಗೊತ್ತಿರುತ್ತೆ ಮತ್ತೆ ಅದರಲ್ಲೂ ಉಲ್ಲೇಖ ಆಗಿದೆ, ಅದನ್ನು ಯೂಸ್ ಮಾಡ್ಕೋಬಹುದು. ಅಥವಾ ನೀವು ಬುಕ್ ಅನ್ನು ತಗೊಳ್ಳೋರ್ಗು ಯೂಸ್ ಆಗುತ್ತೆ, ಅಥವಾ ಬರೀ ಮಂತ್ರ ಬೇಕು ಅಂತ ಅಂದ್ರೂ ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ. ಮಂತ್ರಗಳಾಗ್ಲಿ ಯಂತ್ರಗಳಾಗ್ಲಿ ಯಾವುದು ಫ್ರೀ ಸಿಗಲ್ಲ. ಈಗ ಈ ಬ್ಲ್ಯಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂತ ಮಂತ್ರ ಯಾವ್ಯಾವ ಕೆಲಸ ಮಾಡುತ್ತೆ ಅಂತ ಅಂದ್ರೆ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಅನ್ನು ನಿವರ್ತಿ ಮಾಡುತ್ತೆ, ದೋಷ ನಿವರ್ತಿ ಮಾಡುತ್ತೆ, ಮತ್ತು ನಿಮಗೆ ಏನಾದ್ರೂ ಕಿರಿಕಿರಿ ಇತ್ತು ಅಂತ ಅಂದ್ರೆ ಅದನ್ನ ನಿವರ್ತಿ ಮಾಡುತ್ತೆ, ಮತ್ತೆ ಅನಾರೋಗ್ಯದ ಸಮಸ್ಯೆಗಳು ಇತ್ತು ಅಂತ ಅಂದ್ರೂ ನಿಮಗೆ ಹಂತಹಂತವಾಗಿ ನಿವರ್ತಿ ಮಾಡುತ್ತೆ, ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಏನಾದ್ರೂ ಆಗೋಗಿದ್ರು ನಿವರ್ತಿ ಮಾಡುತ್ತೆ. ಈ ಮಂತ್ರವನ್ನು ನೀವು ಯೂಸ್ ಮಾಡೋದ್ರಿಂದ ಬ್ಲ್ಯಾಕ್ ಮ್ಯಾಜಿಕ್ ಯಾರಾದ್ರೂ ಮಾಡೋದನ್ನು ತಡೆಗಟ್ಟುತ್ತೆ, ನಿಮಗ್ ತಾಕಲ್ಲ, ಅಷ್ಟು ಪವರ್ಫುಲ್ ಆಗಿರುತ್ತೆ ಈ ಮಂತ್ರ. ಈ ಮಂತ್ರ ನಿಮಗೆ ಒಂದು ತರ್ಟಿ ಪರ್ಸೆಂಟ್ ಪವರ್ ಕೊಡುತ್ತಾ, ಇದರ ಯಂತ್ರ ಬಂದು ನಿಮಗೆ ನೈಂಟಿ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ನಿಮಗೆ ಫಲ ಕೊಡುತ್ತೆ, ಅಷ್ಟು ಪವರ್ಫುಲ್ ಆಗಿರುತ್ತೆ. ಆ ರಕ್ಷಾ ಕವಚ ಯಂತ್ರ ಅನ್ನೋದು ಸ್ವಲ್ಪ ಕಾಸ್ಟ್ಲಿ ಆಗಿರುತ್ತೆ. ಯಾಕೆ ಅಂತ ಅಂದ್ರೆ ಅದು ನಿಮಗೆ ಮೂರು ವರ್ಷ ಐದು ವರ್ಷವರೆಗೂ ಕೆಲಸ ಮಾಡುತ್ತೆ ಅಂತ ಅಂದಾಗ ಅದು ಸ್ವಲ್ಪ ಪವರ್ಫುಲ್ ಆಗಿರುತ್ತೆ. ಮತ್ತೆ ಅದರಲ್ಲಿ ನಾವು ಪವರ್ಫುಲ್ ಆಗಿರುವಂತ ಬೇರನ್ನು ತರಿಸಿ ಹಾಕಿ ಅದರ ನಂತರ ಅದು ಪ್ರೊಸೀಜರ್ ಮಾಡಿ ಅದಕ್ಕೆ ಯಂತ್ರಗಳು ಮತ್ತೆ ಧನಾಕರ್ಷಣ ಯಂತ್ರಗಳು ಮತ್ತೆ ನಿಮಗೆ ದೋಷ ನಿವರ್ತಿದು ಮತ್ತೆ ರಕ್ಷೆಗೆ ಇಷ್ಟೆಲ್ಲ ಮಾಡ್ಕೊಡೋದ್ರಿಂದ ಅದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಬ್ಲ್ಯಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂತ ಮಂತ್ರ ತಗೊಂಡಾಗ ಬ್ಲ್ಯಾಕ್ ಮ್ಯಾಜಿಕ್ ಮಾತ್ರನೇ ನಿವರ್ತಿ ಮಾಡುತ್ತೆ, ಕೆಟ್ಟ ಕಣ್ದೃಷ್ಟಿ ಹೋಗ್ಲಾಡಿಸುತ್ತೆ, ನಿಮಗೆ ಆಗದನ್ನು ತಡೆಗಟ್ಟುತ್ತೆ, ಅಥವಾ ಆಗೋಗಿದ್ರು ಹಂತಹಂತವಾಗಿ ನಿವರ್ತಿ ಮಾಡುತ್ತೆ, ಈ ತರ ಮಾಡುತ್ತೆ. ಬಟ್ ನೀವು ಆ ತರ ಬ್ಲ್ಯಾಕ್ ಮ್ಯಾಜಿಕ್ ನಿವರ್ತಿ ಯಂತ್ರ ಅಥವಾ ರಕ್ಷಾ ಕವಚ ಯಂತ್ರ ಮತ್ತೆ ಧನ ಆಕರ್ಷಣ ಯಂತ್ರಗಳು, ಅಷ್ಟಲಕ್ಷ್ಮಿ ಯಂತ್ರಗಳು ತಗೊಂಡಾಗ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ನಿವರ್ತಿನೂ ಆಗುತ್ತೆ, ಜೊತೆಗೆ ಧನಾಕರ್ಷಣನೂ ಆಗುತ್ತೆ, ಜನವಶ ಆಗುತ್ತೆ, ನಿಮಗೆ ಕಾರ್ಯಸಿದ್ಧಿ ಆಗುತ್ತೆ. ಬರ್ಬೇಕಾಗಿರೋ ದುಡ್ಡುಗಳು ಅಡೆತಡೆ ಆಗಿದ್ರೆ ಅಥವಾ ಕೆಲಸ ಆಗ್ಬೇಕಾಗಿರೋದು ಅಡೆತಡೆ ಆಗ್ತಾ ಇದ್ರು ಎಲ್ಲನೂ ನಿಮಗೆ ಆಕರ್ಷಣ ಆಗುತ್ತೆ. ಈಗ ಇಷ್ಟೆಲ್ಲ ಮ್ಯಾಜಿಕ್ ಮಾಡುವಂತ ಮಂತ್ರ ಯಾವುದು ಅಂತ ಅಂದ್ರೆ ಸಂಜೀವಿನಿ ರಕ್ಷಾ ಕವಚ ಮೈಕಟ್ಟು ಮಂತ್ರ ಅಂತ ನಮ್ಮಲ್ಲಿ ಬುಕ್ ಪರ್ಚೇಸ್ ಮಾಡಿರುವಂತ ನಮ್ಮ ಎಲ್ಲಾ ಶಿಷ್ಯ ಮಕ್ಳಿಗೂ ಗೊತ್ತಿರುತ್ತೆ. ಮತ್ತೆ ಮಂತ್ರ ಬೇಕು ಅಂತ ಅಂದ್ರೂ ನೀವು ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಕೋಬಹುದು. ಜಸ್ಟ್ ಅದು ಒಂದ್ ಮೂರ್ ನಾಲ್ಕು ಲೈನ್ ಇರುತ್ತೆ ಅಷ್ಟೇ.
ಅದನ್ನು ನೀವು ಪರ್ಚೇಸ್ ಮಾಡ್ಕೋಬೇಕಾಗತ್ತೆ. ನಮ್ಮ ಶಿಷ್ಯ ಮಕ್ಕಳು ಯಾರಾದರೂ ತಗೊಂಡಿದ್ದೀರಿ ಅಂತ ಅಂದರೆ ನೀವು ಬೇರೆಯವರಿಗೆ ಕೊಡೋವಾಗ ಒಂದು ನಿಂಬೆಹಣ್ಣಿಟ್ಟು ಅದನ್ನ ಹನ್ನೊಂದು ಬಾರಿ ಹದಿನೈದು ಬಾರಿ ನೀವು ಪಠನೆ ಮಾಡಿ ನೀವು ಸಿದ್ಧಿ ಆಗಿರಬೇಕು. ಅದರ ನಂತರ ಹನ್ನೊಂದು ಬಾರಿ ಹದಿನೈದು ಬಾರಿ ಪಠನೆ ಮಾಡಿ ಅವ್ರಿಗೆ ನೀವು ಕೊಟ್ಟಾಗ ಅವ್ರಿಗೂ ಹೆಲ್ಪ್ ಆಗುತ್ತೆ. ನೀವು ಅಷ್ಟೇ ಒಂದು ಲೆಮೆನಲ್ಲಿ ನೀವು ಅದನ್ನ ಮಂತ್ರವನ್ನು ಸಿದ್ಧಿ ಮಾಡಿ ಅಥವಾ ನೀವು ಪಠನೆ ಮಾಡಿ ನೀವು ಇಟ್ಕೊಂಡಾಗ ಅದರ ಫಲಾನುಫಲಗಳು ಡಬಲ್ ಆಗಿ ಸಿಗುತ್ತೆ ನಿಮಗೆ. ಅಥವಾ ಆ ಸಂಜೀವಿನಿ ರಕ್ಷಾ ಕವಚ ಮೈಕಟ್ಟು ಮಂತ್ರವನ್ನು ನೀವು ನಿಮ್ಮ ಮಕ್ಳಿಗಾಗ್ಲಿ ನಿಮ್ಮ ಹೆಂಡ್ತಿಗಾಗ್ಲಿ ಕೊಡಬೇಕು, ಅಥವಾ ಅವ್ರಿಗೆ ಅನಾರೋಗ್ಯ ಆಗಿದೆ ಅಥವಾ ಕಿರಿಕಿರಿ ಇದೆ ಅಥವಾ ಅವ್ರಿಗೇನೋ ಸಮಸ್ಯೆ ಆಗ್ತಾ ಇದೆ, ಮನೆಯಲ್ಲಿ ಜಗಳ ಆಗ್ತಾ ಇದೆ, ಈ ಥರದ್ದೆಲ್ಲ ಇತ್ತು ಅಂತ ಅಂದ್ರೆ ಅವ್ರ ಕೈಯನ್ನು ಹಿಡಿದು ನೀವು ಇಪ್ಪತ್ತೊಂದು ಬಾರಿ ಮಂತ್ರವನ್ನು ಪಠನೆ ಮಾಡಬೇಕಾಗುತ್ತೆ. ಅಥವಾ ಅವ್ರ ಬಟ್ಟೆಗಳನ್ನು ಹಿಡಿದು ಮಂತ್ರವನ್ನು ಪಠನೆ ಮಾಡಿ ಅವ್ರಿಗೆ ಹಾಕೊಳ್ಳಿಕ್ಕೆ ಕೊಡ್ಬೋದು. ಬಟ್ಟೆಯಲ್ಲಿ ಮಂತ್ರ ಹೇಳಿ ನೀವು ಕೊಟ್ಟಾಗ ಅದು ನಿಮಗೆ ಒಂದು ತ್ರೀ ಫೋರ್ ಅವರ್ಸ್ ಇರುತ್ತೆ. ಲೆಮೆನಲ್ಲಿ ಮಂತ್ರ ಹೇಳಿ ಕೊಟ್ಟಾಗ ನಿಮಗೆ ನಿಯರೆಸ್ಟ್ ನಿಮಗೆ ಒಂದು ಫಿಫ್ಟೀನ್ ಅವರ್ಸ್ ಅಥವಾ ಟ್ವೆಂಟಿ ಫೋರ್ ಅವರ್ಸ್ ಅಷ್ಟು ಇರುತ್ತೆ. ಕೈ ಹಿಡಿದು ನೀವು ಹೇಳಿ ಬಿಟ್ಟಾಗ ಅದು ನಿಮಗೊಂದು ತ್ರೀ ಫೋರ್ ಅವರ್ಸು ಇರ್ಬೋದು ಅಂತ ಅನ್ಸುತ್ತೆ, ಅಥವಾ ಒಂದು ತ್ರೀ ಅವರ್ಸ್ ಇರುತ್ತೆ. ಬಟ್ ಲೆಮೆನಲ್ಲಿ ಹೇಳಿದಾಗ ತುಂಬಾ ಪವರ್ ಇರುತ್ತೆ. ನೀವುಗಳು ಯೂಸ್ ಮಾಡ್ಕೊಳ್ಳೋವಾಗ ಆಗಾಗ ಮಂತ್ರಗಳನ್ನು ಪಠನೆ ಮಾಡೋಕ್ಕಾಗಲ್ಲ ಅಂತ ಅನ್ನೋರು, ಒಂದಿನದಲ್ಲಿ ಆಗಾಗ ಹೇಳಕ್ಕಾಗಲ್ಲ ಅನ್ನೋರು ಲೆಮೆನಲ್ಲಿ ಅದನ್ನ ಪಠನೆ ಮಾಡಿ ಸಿದ್ಧಿ ಮಾಡಿ ಇಟ್ಕೊಂಡಾಗ ಅದು ನಿಮಗೆ ಹೆಲ್ಪ್ ಆಗುತ್ತೆ. ಲೆಮನ್ ಹಿಡಿದು ನೀವು ಮಂತ್ರ ಹೇಳುವಾಗ ನೀವು ಮಾಂತ್ರಿಕರಾಗಿದ್ರೆ ಅಥವಾ ನೀವು ಸಿದ್ಧಿ ಮಾಡ್ಕೊಂಡವರಾಗಿದ್ರೆ ನೂರ ಎಂಟು ಹೇಳಿದ್ರೆ ಇನ್ನೂ ಪವರ್ಫುಲ್ ಆಗಿರುತ್ತೆ. ಮಂತ್ರ ಯೂಸ್ ಮಾಡೋರು ಡೈಲಿ ಡೈಲಿ ಯೂಸ್ ಮಾಡಬೇಕಾಗತ್ತೆ. ಅಥವಾ ನಿಮ್ಮ ಪರಿಸ್ಥಿತಿಗೆ ತಕ್ಕದಂಗೂ ಒಂದಿನಕ್ಕೆ ನಾಲ್ಕೈದು ಬಾರಿ ಅಥವಾ ಎಷ್ಟು ಬಾರಿ ಆದ್ರೂ ಮಂತ್ರವನ್ನು ಹೇಳ್ತಾನೆ ಇರಬೇಕಾಗತ್ತೆ. ಆದ್ರೆ ರಕ್ಷಾ ಕವಚ ಯಂತ್ರ ತಗೊಳ್ಳೋರಿಗೆ ಮಂತ್ರದ ಅಗತ್ಯನೇ ಇರಲ್ಲ. ಅದ್ರ ಕೆಲಸನ ಅದು ಮಾಡ್ತಾನೆ ಹೋಗುತ್ತೆ. ಅದು ರಕ್ಷೆನೂ ಕೊಡುತ್ತೆ, ನಿಮ್ಗೆ ಧನಾಕರ್ಷಣನೂ ಮಾಡುತ್ತೆ, ನೆಗೆಟಿವ್ ತೆಗ್ದಾಕುತ್ತೆ, ಮತ್ತೆ ನಿಮಗೆ ದುಡ್ಡು ಆಕರ್ಷಣೆ ಆಗೋದು, ಕಾರ್ಯಸಿದ್ಧಿಗಳು, ಮತ್ತೆ ಬರಬೇಕಾಗಿರೋ ದುಡ್ಡು ಬರೋದು, ಇವೆಲ್ಲ ಅದೇ ಮಾಡ್ಕೊಂಡು ಹೋಗುತ್ತೆ. ನಾನು ಕೊಟ್ಟಿರುವಂಥ ಮಾಹಿತಿಯನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.